ಸರ್, ಈ ನಡುವೆ ಸೋಷಲ್ ಮೀಡಿಯಾದಲ್ಲಿ ಕೆಲವೊಂದು ಕಮೆಂಟ್ಸ್ಗಳು ಓಡಾಡ್ತಾ ಇದೆ, ಅದ್ರ ಬಗ್ಗೆ ಸರ್ ನಿಮ್ಮ ಅನಿಸಿಕೆ?
ಸರ್, ಈಗ ಅನಿಸಿಕೆ ಏನಿಲ್ಲ, ಈಗ ಹೇಳ್ತಿದ್ರೆ ಎಲ್ಲ ನಮಗೆ ಅದು ನಮಗೂ ಕಿವಿ ಬಿದ್ದಿದೆ.
ಹ್ಞೂ ಹ್ಞೂ
ಲಕ್ಷಾಂತರ ರೂಪಾಯಿ ದುಡ್ಡಿದೆ ಅಂತ ಹೇಳಿ ಹೆಚ್ಚಿಗೆ ದುಡ್ಡು ಕೊಟ್ಟು ತೊಗೊಂಡಿದ್ದಾರೆ ಅಂತ. ನಾವು ಹೆಚ್ಚಿಗೆ ನಮ್ಮ ಹತ್ರ ದುಡ್ಡಿದೆ ಅಂತಂದ್ರೆ ಬಸಪ್ಪನಿಗೆ ಏನದು ವ್ಯಾಲ್ಯೂ ಇದೆ ಅದಕ್ಕೆ ತೊಗೊಂಡಿದ್ದೀವಿ ನಾವು.
ಹ್ಞೂ
ಇವತ್ತು ಈ ಕರ್ನಾಟಕದಲ್ಲಿ ಇದನ್ನ ಬೀಟ್ ಮಾಡೋ ಎತ್ತು ಯಾವೂ ಇಲ್ಲ ಸರ್. ಹಾಗಾಗಿ ನಮ್ಗೆ ಅದಕ್ಕೆ ಅದು ಬಸಪ್ಪನ ಬೆಲೆ ಅಂತಲ್ಲ, ನಮ್ಮ ಖುಷಿ. ಹೌದು, ಅವರು 15 ಲಕ್ಷ ಕೊಟ್ಟಿದ್ದಾರೆ, ನಾವು ಅದಕ್ಕೆ ಅದ್ರ ಗೌರವವಾಗಿ 1,25,000 ಹೆಚ್ಚಿಗೆ ಕೊಟ್ಟು ನಾವು ತೊಗೊಂಡಿದ್ದೀವಿ. ಮತ್ತು ಕೆಲವು ಕೇಳಿದ್ದಾರೆ, ಅವರು ಸಗಣಿ ಎತ್ತಾಕ್ತಾರ, ಅವ್ರು ಸಾಕ್ತಾರ, ಯಾರೋ ಆಳುಗಳ ಮೇಲೆ ಬಿಟ್ಟವ್ರು. ಸರ್, ಈಗ ಒಂದು ಬೆನ್ಸ್ ತೊಗೊಂಡಿರ್ತಾರೆ, ದುಡ್ಡಿರುತ್ತೆ, ಸುಮ್ಮನೆ ಬೆನ್ಸನ್ನು 5 ರೂಪಾಯಿ ಬರಲ್ಲ ಅಥವಾ ಕೋಟಿ ಗಟ್ಟಲೆ ಬೆನ್ಸ್ ತೊಗೊಂಡಿರ್ತಾರೆ ಸರ್.
ನಿಜ.
ಬೆನ್ಸ್ ತೊಗೊಂಡಿರೋರು ಅವರೇ ಬೆಳಗ್ಗೆ ಎದ್ದು ತೊಳಿತಾರಾ?
ಹ್ಞೂ
ಅವರೇ ಎಲ್ಲಿಗೆ ಬೇಕಾದ್ರೆ ಅವರೇ ತೊಗೊಳತ್ತಾರೆ. ಅದಕ್ಕೆ ಅಂತ ಒಂದು ಡ್ರೈವರ್ ಮಾಡಿರ್ತಾರೆ, ತೊಳೆಯೋದಕ್ಕೆ ಅಂತ ಒಂದು ಇದು ಮಾಡಿರ್ತಾರೆ.
ನಿಜ.
ಹಂಗಾಗಿ ನಾವು ಅದಕ್ಕೆ ಒಂದು ಲಕ್ಷಾಂತರ ರೂಪಾಯಿ ಕೊಟ್ಟು ಓರಿ ತೊಗೊಂಡಿದ್ದೀವಿ. ತೋಟ ಇದೆ, ಇದೊಂದೇ ಜೊತೆ ಏನಲ್ಲ ಸರ್, ನಮ್ಮ ತೋಟದಲ್ಲಿ 3-4 ಜೊತೆ ಯಾವಾಗಲೂ ಇದ್ದೇ ಇರುತ್ತೆ
ಹ್ಞೂ
ಅಲ್ವಾ ಸರ್? ಯಾವ ಬೆನ್ಸ್ ಕಾರ್ ತಗೊಂಡ್ರೆ ಅವನೇ ಡ್ರೈವರ್, ಅವನೇ ಆಗ್ತಾರಾ?
ನಿಜ ನಿಜ.
ಡ್ರೈವರ್ ಅಂತ ಅಲ್ಲಿ ಡ್ರೈವರ್ ಓನರ್ ಆಗ್ತಾರಾ?
ಆಗಲ್ಲ ಆಗಲ್ಲ, ಇಲ್ಲ ಇಲ್ಲ.
ಏ ನೀವು ದುಡ್ಡು ಕೊಟ್ಟು ನೀನು ತೊಗೊಂಡಿದ್ಯಪ್ಪ, ನೀನೇ ಓಡಿಸ್ಕೊಂಡು ಹೋಗ್ಬೇಕು ಅನ್ನೋಕ್ಕಾಗುತ್ತಾ?
ಹ್ಞೂ ಹ್ಞೂ
ಅಲ್ಲ, ನಾನು ದುಡ್ಡು ಕೊಟ್ಟು ಓರಿ ತೊಗೊಂಡಿದ್ದೀನಿ, ನಾನೇ ತಪ್ಪು ಎತ್ತಾಕಬೇಕು, ನಾನೇ ಅದನ್ನ ಇದು ಮಾಡಬೇಕು ಅನ್ನೋದಿರುತ್ತೆ. ಅದಕ್ಕೆ ಅಂತಲೇ ಹುಡುಗರು ಮಡಗಿದ್ದೀವಿ.
ಹ್ಞೂ ಹ್ಞೂ ನಿಜ ಸರ್.
ಆನ್ಸರ್ ಏನಾದ್ರು ಆಯ್ತಾ ಸರ್ ಕರೆಕ್ಟಾಗಿ ಅವ್ರಿಗೆ?
ಕರೆಕ್ಟ್ ಸರ್, ಕರೆಕ್ಟಾಗಿ ಹೇಳಿದೆ.
ಅವ್ರ್ಯಾರು ತೊಗೊಂಡಿದ್ರೆ ಅವ್ರ ಹತ್ರ ಅವ್ರು ಯಾರು ಕಮೆಂಟ್ಸ್ ಮಾಡಿರೋರು ಅವ್ರ ಹತ್ರ ಏನಾದ್ರು ಕಾರ್ ಇದ್ರೆ ಕೇಳಿ ಅವ್ರಿಗೆ, ಏನಪ್ಪ ನೀನು ಕಾರ್ ತೊಗೊಂಡಿದ್ಯಾ ಅಂತ ಬೆನ್ಸು.
ಹಾಂ. ಹ್ಞೂ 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 ಹೌದು.
ಯಾಕಂದ್ರೆ ನಾರ್ಮಲ್ ಆಗಿ ಆರ್ಡಿನರಿ ಆದ್ರೂ ಓಕೆ, ಸಣ್ಣ ಪುಟ್ಟ ಆದರೆ ಓಕೆ, ಅವರೇ ತಗೊಂಡೋಗ್ತಾರೆ, ಅವರೇ ತೊಳ್ಕೊಂತಾರೆ, ಅವರೇ ಇದು ಮಾಡ್ತಾರೆ,
ಹ್ಞೂ ನಿಮಗೆ ನಿರ್ವಹಣೆ ಕಷ್ಟ ನಿಮಗೆ ಗೊತ್ತದು, ಹೇಗೆ ಮಾಡಬೇಕೇನು ಅಂತ ನಿಮಗೆ.
ಗೊತ್ತಿರುತ್ತೆ ಅಲ್ವಾ?
ರೈತರಿಗೆ ಗೊತ್ತು ಸರ್ ಅದು.
ಹೌದು, ಅದು ಹೇಳೋಷ್ಟು ಸುಲಭ ಅಲ್ಲ, ಕಮೆಂಟ್ಸ್ ಆಗಿ ಟೈಪ್ ಮಾಡೋಷ್ಟು ಸುಲಭ ಅಲ್ಲ.
ಹಾಂ ಸರ್, ಅಲ್ವಾ?
ನಿಜ
ಹೇಳೋರು ಹೇಳ್ತಾರೆ ಸರ್, ಏನು ನಮ್ಗೇನು ಅದ್ರ ಬಗ್ಗೆ ಏನು ಒಂದು ನೆಗೆಟಿವ್ ಹೇಳ್ಕೊಳ್ಳಿ ಪಾಪ, ಅವ್ರಿಗೆ ಅದು ಗೊತ್ತಿರೋ ಸರ್.
ನಿಜ. ಹ್ಞೂ ಅವ್ರು ಬಂದು ಒಂದು ವಾರ ಸಾಕಿದ್ರೆ ಅವ್ರಿಗೊಂದು. ಹ್ಞೂ
ಈಗ ಅದೇ ಕುಣಿಲಾರ್ದವಳು ನೆಲ ಡೊಂಕು ಅಂದ್ಲಂತೆ, ಏನೋ ಹೇಳಬೇಕು ಹೇಳ್ತಾರೆ.
ಹ್ಞೂ ಹ್ಞೂ
ಈಗ ಇವಕ್ಕೆ ಎಷ್ಟು ಡೈಲಿ ಎಷ್ಟು ಖರ್ಚು ಬರುತ್ತೆ, ಅದಕ್ಕೆ ಏನು ನೋಡಬೇಕು, ಅದನ್ನ ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಸರ್, ಇನ್ನು ಖರ್ಚು ಬಗ್ಗೆ ಹೇಳ್ಬೋದಾ ನೀವು?
ಈಗ ನಮ್ದು 16 ಎಕರೆ
ದಿನಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಹೇಳ್ಬೋದಾ?
ಸರ್, ಕಡಿಮೆ ಅಂತಂದ್ರೆ 1,000 ರೂಪಾಯಿ ಖರ್ಚು ಬರುತ್ತೆ ಸರ್.
ಓಕೆ.
ನಾವು ಅಲ್ಲಿ ಪ್ಯೂರ್ ತಿಪಟೂರಿಂದ ಎಮ್ಮೆ ಬೆಣ್ಣೆ ತರಿಸ್ತೀವಿ.
ಹ್ಞೂ
ಲೋಕಲಲ್ಲಿ ಈ ನಾರ್ಮಲ್ ಬೆಣ್ಣೆ ಎಲ್ಲ ಏನೋ ಇದು ಮಾಡೋದಿಲ್ಲ. ಅದಕ್ಕೆ ಆದಂಥ ಪ್ರತಿಯೊಂದು ಅಷ್ಟೇ ಹೈ ಕ್ವಾಲಿಟೀಸ್ದೇ ಹಾಕ್ತೀವಿ.
ಹ್ಞೂ ಯಾವ್ದು ಸರ್, ತಿಪ್ಪಣ್ಣ ಹಸು ಬೆಣ್ಣೆನಾ ಇಲ್ಲ ಎಮ್ಮೆ ಬೆಣ್ಣೆನಾ?
1,000 ರೂಪಾಯಿ ಖರ್ಚು. ಎಮ್ಮೆ ಬೆಣ್ಣೆ, ಎಮ್ಮೆ ಬೆಣ್ಣೆ, ಎಮ್ಮೆ ಬೆಣ್ಣೆ ತರಿಸ್ತೀವಿ
ಎಮ್ಮೆ ಬೆಣ್ಣೆನೇ ಹಾಕ್ಬೇಕು. ಹ್ಞೂ ಹ್ಞೂ ಬೇರೆ ಸರ್, ಬೇರೆ ಏನು ಕೊಡ್ತಾ ಇದ್ದೀರಿ ಹೇಳ್ಬೋದಾ?
ಸರ್. ಮಾಮೂಲಿ ತಿಂಡಿ ಎಲ್ಲ ಏನು ಇದು ಕೊಡ್ತಾರೆ, ರವೆ ಬುಸ, ಚಕ್ಕೆ ಬುಸ, ಅದರಲ್ಲಿ ಕ್ವಾಲಿಟೀಸ್ ಇದೆ.
ಹ್ಞೂ ಹ್ಞೂ Qualities okay.
Quality ಹಾಂ, ಹುರುಳಿ ಎಲ್ಲ ಇದೇನು ಕೊಡಲ್ಲ ಸರ್.
ಹುರುಳಿ,
ಹುರುಳಿ ಈಗ ಕೊಟ್ಟರೆ ಅದು ಬಣ್ಣ ಚೂರು ಇದಾಗುತ್ತೆ, ಹುರುಳಿ ಕೊಡೋದಿಲ್ಲ.
ಬಣ್ಣ ಕೆಡುತ್ತಲ್ಲ? ಹ್ಞೂ ಹ್ಞೂ ಹ್ಞೂ
ಗೋಧಿ ನುಚ್ಚಲ್ಲಿ ಗಂಜಿ ಮಾಡ್ತೀವಿ, ರವೆ ಗಂಜಿ ಮಾಡಿ ರವೆ ಗಂಜಿ
ಹ್ಞೂ ಹ್ಞೂ
ಗೋಧಿ ನುಚ್ಚು, ರವೆ ಗಂಜಿ, ರವೆ
ಕುಡಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬೂಸ ಎಲ್ಲ ಬೇಯಿಸಿ ಇದು ಮಾಡ್ತೀವಿ.
ಜೋಳದ ನುಚ್ಚು, ಜೋಳದ ನುಚ್ಚು ಗಂಜಿ ಮಾಡ್ಕೊಡ್ತೀವಿ ಸರ್.
ಓಕೆ. ಗಂಜಿ ಎಲ್ಲ ಮಾಡಿಕೊಡ್ಬೇಕಲ್ಲ ಸರ್? ಗಂಜಿ ಮಾಡಲೇಬೇಕು.
ಬೆಳಗ್ಗೆ ಹೊತ್ತು ಗಂಜಿ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ರಾತ್ರಿ ಮಾಡಿ ಬೆಳಗ್ಗೆ ಎದ್ದು ಗಂಜಿ ಕುಡಿಸ್ತೀವಿ, ಗಂಜಿ ಕುಡಿಸ್ತವೆ 2 ಟೈಮ್.
ಹ್ಞೂ ಸರ್, ಡೈಲಿ ವಾಕಿಂಗ್ ಎಲ್ಲ ಕಳಿಸ್ತೀರಾ?
ಖಂಡಿತ ಸರ್, ನಾವೇ ವಾಕ್ ಮಾಡಿಸ್ತೀವಿ ಸರ್.
ಓಕೆ.
ಈ ದೊಡ್ಡ ಖಂಡಿತ ಸರ್ ನಡೆಸ್ತೀವಿ.
ದಿನ ಅಟ್ಲೀಸ್ಟ್ ಒಂದು 2 ಕಿಲೋಮೀಟ್ರ್ ನಡಿಬೇಕಾ? ಎರಡು ಬೇಕು.
ಅದಕ್ಕೋಸ್ಕರನೇ ಈಗ ಇಷ್ಟು ಎತ್ತು ಒಂಚೂರು ಯಾಕೆ ಅದನ್ನು ಸ್ವಲ್ಪ ಕೆಟ್ಟಿದೆ ಇದೆ ಅಂದರೆ, ಲೋಳ ಕಟ್ಸ್ಬೇಕು, ಅವಕ್ಕೆ ನಡಿಗೆ ಚೆನ್ನಾಗಿ ಇದಾಗಿರ್ಬೇಕು, ಕಾಲುಗಳು ಸ್ವಲ್ಪ
ಹಾಂ. ಹ್ಞೂ
ಗೊರ್ಸು ಕೆಳಗಡೆ
ಆಗಿರ್ಬೇಕು ಅಂತ ಅಂದ್ಬಿಟ್ಟು
ಬಿದ್ದು ಬರ್ತವೆ ಅಂದ್ಬಿಟ್ಟು ಲೊಳ ಹಾಕ್ಸವ್ರೆ.
ನಿಜ.
ಲೋಳ ಹಾಕ್ಸಿದೀವಿ ಸರ್.
ಹಾಂ ಹಾಂ ಹಾಂ
ಎಲ್ಲರೂ ಕೇಳೋರು, ಏನ್ರಿ ಇಷ್ಟಪ್ಪ ದೊಡ್ಡ ಎತ್ತನ್ನ ಉಳ್ಳಿಸಿ ನೀವು ದೊಳ ಕಟ್ಸ್ತೀವಲ್ಲ, ನಿಮ್ಮ ಧೈರ್ಯಕ್ಕೆ ಮೆಚ್ಚಬೇಕು ಅಂತ.
ಹ್ಞೂ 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 ಓಕೆ, ಇಲ್ಲಿ ಸರ್ ಜಾತ್ರೆ ಬಗ್ಗೆ ಏನು ಹೇಳ್ತಾರೆ ಸರ್ ಈ ಸಲ, ಈ ವರ್ಷ ಬೇಬಿ ಬಟ್ಟೆ?
ಸರ್, ಜಾತ್ರೆ ಅಂತೂ ನಾವು ಕಂಡಂಗೆ ಈ ಸತಿ ಎಲ್ಲ ಜಾತ್ರೆಗಳ್ನು ನೋಡಿದ್ವಿ ಸರ್.
ಹ್ಞೂ
ಅದ್ಭುತ ಅನ್ನೋದಕ್ಕೆ ಅದಕ್ಕೆ ವರ್ಣನೆ ಮಾಡೋದಕ್ಕೆ ಒಂದು ಪದಗಳಿಲ್ಲ ಸರ್.
ನಿಜ, ಹೌದು.
ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದು MLA ಅಂತಂದ್ರೆ ಯಾವ ರೀತಿ ಇರಬೇಕು, ಒಂದು ರೈತರಿಗೆ ಯಾವ ರೀತಿ ಏನು ಮಾಡಬೇಕು, ಯಾವ ರೀತಿ ಜಾತ್ರೆ ನಡೆಸಬೇಕು ಅನ್ನೋದನ್ನ ಬೇಬಿ ಜಾತ್ರೆನ ನೋಡಿ ನನಗೆ ತಿಳಿದಂಗೆ ನೋಡಿ ಅದನ್ನ ಮಾಡಬೇಕು ಸರ್.
ಹ್ಞೂ ಹ್ಞೂ ಬೇರೆ ಭಾಗದ MLAಗಳು, MPಗಳು ಇನಿಷಿಯೇಟಿವ್ ತೊಗೊಬೇಕು.
ಹೌದು, ಪ್ರತಿಯೊಂದು ಯಾವ ಎಲ್ಲ ಜಾತ್ರೆ ನಡೀತಿದೆ, ಈ ಜಾತ್ರೆಗಳು ನೋಡಿ ಅವರು ಇಲ್ಲಿ ಒಂದು ಉದಾಹರಣೆ ತಗೊಂಡು ಆ ರೀತಿ ಬೇರೆ ಕಡೆನೂ ಮಾಡಬೇಕು, ಜಾತ್ರೆನ ಯಶಸ್ವಿ ಮಾಡಬೇಕು ಅಂತ ಇದೆ.
ಹ್ಞೂ ಉದಾಹರಣೆ ತೊಗೊಬೇಕು, ಎಕ್ಸಾಂಪಲ್. ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಈಗ ಕಾರ್ಯಕ್ರಮಗಳು ನೋಡಬೇಕು ನೀವು, ಬರೀ ಏನು ದನಗಳದೇ ಅಂತೇನಿಲ್ಲ.
ನಿಜ
ಈ ಜಾತ್ರೆ ಅಂತಂದಾಗ ನೀವು ಸಂಜೆ ನೋಡಬೇಕು, ಲೈಟಿಂಗ್ಸ್ ಇರ್ಬೋದು, ಒಂದೊಂದು ಕಾರ್ಯಕ್ರಮಗಳು ನಡೀತಾ ಇರೋದಿರ್ಬೋದು, ಮತ್ತೆ ಖರ್ಚಾಗ್ತದೆ
ನಿಜ ನಿಜ. ಹೌದು ಹೌದು, ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾ ಇದೆ. ಹ್ಞೂ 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 ಓಕೆ, ಬೇರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್. ನೀವು ಕೇಳಬೇಕು, ನಾವು ಹೇಳೋದು ಎಲ್ಲ ರೈತರುಗಳಿಗೆ ಹೇಳೋದು, ದನಗಳನ್ನ, ನಾಟಿ ದನಗಳನ್ನ ಹೆಚ್ಚಾಗಿ ಸಾಕಿ ಹೆಚ್ಚಾಗಿ ಬೆಳೆಸಿ ಅಂತ ಕೇಳಿ,
ಹ್ಞೂ ಹ್ಞೂ ನಮ್ಮ ತಳಿಗಳನ್ನ ಆದಷ್ಟು ಉಳಿಸ್ಬೇಕು,
ಆದಷ್ಟು ಉಳಿಸಿ
ಉಳಿಸ್ಬೇಕು.
ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ.
ಬೆಳೆಸಿ ಅಂತ.
Okay, thank you sir, thank you, ಧನ್ಯವಾದ, thank you.
Thank you.